ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಡಿ ಗ್ಯಾಂಗ್ ಯಾವ ರೀತಿಯಾಗಿ ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟು ಒಬ್ಬ ಮನುಷ್ಯನನ್ನ ಪ್ರಾಣವನ್ನು ತೆಗೆಯಬಹುದು, ಆ ರೀತಿಯಾಗಿ ರೇಣುಕಾಸ್ವಾಮಿಯ ಪ್ರಾಣವನ್ನು ತೆಗೆದಿರೋದು. ಸ್ನೇಹಿತರೆ, ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಫೋಟೋಗಳು ವೈರಲ್ ಆಗಿರೋ ಫೋಟೋಗಳು. ಒಂದು ಫೋಟೋದಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇದ್ದಾನೆ ರೇಣುಕಾಸ್ವಾಮಿ, ತನ್ನನ್ನು ಬಿಟ್ಟು ಬಿಡಿ ದಯವಿಟ್ಟು ಅಂತ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾನೆ. ಇನ್ನೊಂದು ಸಾರಿ ಈ ರೀತಿಯಾದಂಥ ತಪ್ಪನ್ನು ಮಾಡೋದಿಲ್ಲ ಅಂತ. ನಿಮಗೆ ಆ ಅಶೋಕ ಲೈಲ್ಯಾಂಡ್ ಲಾರಿಯ ಮುಂದೆ ನಿಲ್ಲಿಸಿರೋ ದೃಶ್ಯ ಅದು. ಆತನನ್ನು ಬಟ್ಟೆ ಬಿಚ್ಚಿ ಜೊತೆಗೆ ಆತ ಕೈ ಮುಗಿದು ಬೇಡ್ಕೊಳ್ತಾ ಇದ್ದಾನಲ್ಲ, ನಿಮಗೆ ಸ್ಪಷ್ಟವಾಗಿ ಆತನ ಕೈ ಗೊತ್ತಾಗ್ತಾ ಇದೆ ಆ ದೃಶ್ಯದಲ್ಲಿ. ಪೂರ್ತಿ ಕೈ ಬಾವು ಬಂದುಬಿಟ್ಟಿದೆ. ಅಂದರೆ ಯಾವ ರೀತಿಯಾಗಿ ಕೈಗೆ ಹೊಡೆದಿರ್ಬೋದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜೊತೆಗೆ ಆ ಕೆಂಪು ನೆತ್ತರಿನ ಕಲೆ ಕೈ ತುಂಬ ಕಾಣಿಸ್ತಾ ಇದೆ. ಜೊತೆಗೆ ಅಲ್ಲಲ್ಲಿ ಬಾವು ಬಂದಿರೋದು, ಕಣ್ಣಂಚಲ್ಲಿ ನೀರು ಸುರಿಸ್ತಾ ಇದ್ದಾನೆ. ಜಪ್ಪಯ್ಯ ಅಂದರೂ ಬಿಟ್ಟಿಲ್ಲ, ಹಿಗ್ಗ ಮುಗ್ಗ ಥಳಿಸಿರೋದು. 17 ಜನರಲ್ಲಿ ಅಷ್ಟು ಸೇರಿಕೊಂಡು ಅವನಿಗೆ ಯಾವ ರೀತಿಯಾದಂಥ ಯಾವ ಪರಿಯಾದಂಥ ಹಿಂಸೆ ಕೊಡ್ಬೋದು ಅಂತಹ ಪೈಶಾಚಿಕತನವನ್ನು ಮೆರೆದಿರೋ. ಸ್ವಲ್ಪನೂ ಕೂಡ ಮನಸ್ಸಾಕ್ಷಿಯಿಂದ ಆತನಿಗೆ ಹೊಡೆಯುವಾಗ ಯೋಚನೆ ಮಾಡಿಲ್ಲ. ಜೊತೆಗೆ ಆತ್ಮಸಾಕ್ಷಿಯನ್ನು ಮರೆತು ಈ ರೀತಿಯಾಗಿ ಹಿಗ್ಗ ಮುಗ್ಗ ಥಳಿಸಿ ಎರ್ರ ಬಿರ್ರಿಯಾಗಿ ಆತನ ಅಶೋಕ ಲೈಲ್ಯಾಂಡ್ಗೂ ಕೂಡ ಅಜಾನುಬಾಹು ದೇಹದವರು ಎಲ್ಲರೂ ಕೂಡ ನೀವು ಫೋಟೋಗಳಲ್ಲಿ ನೋಡಿದ್ರೆ ಆ ನಂದೀಶ ಆ ಥರದ ಆಳುಗಳನ್ನು ನೋಡಿದಾಗ ಈತ ಎಲ್ಲೂ ಕೂಡ ಅವ್ರ ಕೈಗೆ ಎಟ್ಕೋದೇ ಇಲ್ಲ. ಆ ರೀತಿಯಾಗಿ ಆತನನ್ನು ಹಿಡಿದುಕೊಂಡು ಫುಟ್ಬಾಲ್ ರೀತಿ ಆ ಕಡೆ ಈ ಕಡೆ ಬಿಸಾಕಿರೋದು. ಕೊನೆಗೆ ಆತ ಉಸಿರು ಚೆಲ್ಲಿರೋ ದೃಶ್ಯಗಳನ್ನು ಕೂಡ ನೀವು ಫೋಟೋಗಳಲ್ಲಿ ನೋಡ್ತಾ ಇದ್ದೀರಾ. ಸದ್ಯ ಇವೆರಡೂ ಫೋಟೋಗಳು ಈಗ ರಿಟ್ರೀವ್ ಮಾಡಿರೋ ಫೋಟೋ. ಇವೆರಡೂ ಫೋಟೋವನ್ನು ಯಾರು ತೆಗೆದಿದ್ದು ಅಂದರೆ ಇದೇ ಪವಿತ್ರ ಗೌಡ ಮನೇಲಿ ಕೆಲಸ ಮಾಡ್ತಾ ಇದ್ದಂಥ ಪವನ್ ಫೋನ್ನ ರಿಟ್ರೀವ್ ಮಾಡಿದಾಗ ಪತ್ತೆಯಾಗಿರೋ ಎರಡೂ ಫೋಟೋಗಳಿವು. ಜೊತೆಗೆ ದರ್ಶನ್ ಬರೋಕ್ಕೂ ಮುಂಚೆ ಆಗಲೇ ರೇಣುಕಾಸ್ವಾಮಿ ಮೇಲೆ ಇಡೀ ಟೀಮ್ ಹಲ್ಲೆ ಮಾಡಿಬಿಟ್ಟಿದೆ. ಹಾಗಾಗಿ ಆತನಿಗೆ ಫೋಟೋವನ್ನು ಕಳಿಸ್ಬೇಕಲ್ವ ಪ್ರದೂಷ್ಗೆ ಫೋಟೋ ಕಳಿಸಿದ್ರೆ ಪ್ರದೂಷ್ ದರ್ಶನ್ಗೆ ತೋರಿಸ್ತಾನೆ. ಹಾಗಾಗಿ ಹೇಗಿದೆ ಸದ್ಯದ ಪರಿಸ್ಥಿತಿ, ನಾವು ಹೇಗೆ ಹಲ್ಲೆ ಮಾಡಿದ್ದೀವಿ ಅನ್ನೋ ದೃಶ್ಯಗಳನ್ನು ಕಳಿಸ್ಲಿಕ್ಕೆ ಅಂತ ತೆಗೆದಿರೋ ಫೋಟೋಗಳು. ಸ್ನೇಹಿತರೆ, 8ನೇ ತಾರೀಕು ಮಧ್ಯಾಹ್ನ 2:30ರಿಂದ 4 ಗಂಟೆಯವರೆಗೂ ಎಡೆ ಬಿಡದೆ ಹಲ್ಲೆ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳು. ಇದೊಂದು ಭೀಕರ ಹಲ್ಲೆ ಅಂತ ಹೇಳ್ಬೋದು, ಕಂಡು ಕೇಳರಿಯದ ಘಟನೆ ಅಂತಲೂ ಕೂಡ ಹೇಳ್ಬೋದು. ಈ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ಹಿಂಸೆ ಕೊಡಬಹುದಾ? ನರಕ ದರ್ಶನ ಅವರು ರೇಣುಕಾಸ್ವಾಮಿಗೆ ಅಲ್ಲಿ ಆಗಿರೋದು ನರಕ ದರ್ಶನವಾಗಿಬಿಟ್ಟಿದೆ. ಕೊನೆ ಮಟ್ಟಿಗೆ ಆತನಿಗಾದರೂ ಒಂದು ದಯಾಮರಣ ಶಿಕ್ಷೆಯನ್ನಾದರೂ ಕೊಟ್ಟು ಬಿಡ್ಬೋದಿತ್ತಲ್ಲಪ್ಪ ಅಂತ ಅನ್ಸ್ಬಿಡುತ್ತೆ. ಯಾಕೆಂದರೆ ಅವನು ಎಷ್ಟು ಕೈ ಮುಗಿದು ಬೇಡ್ಕೊಂಡ್ರೂ ಇಲ್ಲ, ಆತ ಕಾಲಿಗೆ ಬಿದ್ದರೂ ಇಲ್ಲ, ಕಣ್ಣೀರು ಹಾಕಿದ್ರೂ ಇಲ್ಲ. ದಯವಿಟ್ಟು ನನ್ನನ್ನು ತಪ್ಪು ಮಾಡಿಬಿಟ್ಟಿದ್ದೀನಿ, ಇನ್ನು ಯಾವತ್ತೂ ಕೂಡ ಈ ರೀತಿಯಾಗಿ ತಪ್ಪು ಮಾಡೋದಿಲ್ಲ. ಅವರ ಏಟುಗಳನ್ನು ನೋಡಿ ನಲುಗು ಹೋಗಿಬಿಟ್ಟಿದ್ದಾನೆ ರೇಣುಕಾಸ್ವಾಮಿ. ವಿಲ ವಿಲ ಅಂತ ಇದ್ದಾನೆ, ಆದರೂ ಕೂಡ ಬಿಟ್ಟಿಲ್ಲ. ಸುಮಾರು ಫೋಟೋ ನೋಡಿ 4:30 ಸುಮಾರಿಗೆ ದರ್ಶನ್ ಅಲ್ಲಿಗೆ ಬಂದಿರೋದು. ತದನಂತರ ಸ್ಟೋನಿ ಬ್ರೋಕ್ ಹೋಟೆಲ್ನಲ್ಲಿ ಪಾರ್ಟಿ ಮಾಡ್ತಾ ಇದ್ರಲ್ವ, ಅದಾದಮೇಲೆ ಈ ಫೋಟೋಗಳನ್ನು ನೋಡಿ ನಾನು ಬರ್ತೀನಿ ಅಂತ ದರ್ಶನ್ ಅದಾದ ನಂತರ ಶೆಡ್ಡಿಗೆ ಹೋಗಿರೋದು. ಶೆಡ್ಡಿಗೆ ಹೋದ ನಂತರವೂ ಕೂಡ ರೇಣುಕಾಸ್ವಾಮಿ ಮೇಲೆ ದರ್ಶನ್ ನಿರಂತರವಾಗಿ ಹಲ್ಲೆ ಮಾಡಿರೋದು. ದರ್ಶನ್ ಹೋದ ಮೇಲೆ ಮತ್ತಷ್ಟು ಕ್ರೂರವಾದಂಥ ಹಲ್ಲೆ ನಡೆದು ಬಿಟ್ಟಿದೆ. ಕಂಪ್ಲೀಟ್ ಚಾರ್ಜ್ ಶೀಟ್ನಲ್ಲಿ ಎಲ್ಲವೂ ಕೂಡ ಉಲ್ಲೇಖ ಆಗಿದೆ. ಇದೇ ಚಾರ್ಜ್ ಶೀಟ್ನಲ್ಲಿ ಈ ಎರಡು ಫೋಟೋಗಳ ಆಧಾರದ ಮೇಲೆ ಉಲ್ಲೇಖ ಮಾಡಿರೋದು. ಸ್ನೇಹಿತರೆ, ನಾನು ಅದೇ ಹೇಳಿದ್ನಲ್ಲ ಆರಂಭದಲ್ಲಿ ನಿಮಗೆ, ಪೈಶಾಚಿಕತನದ ಕೃತ್ಯ ಯಾವ ರೀತಿಯಾಗಿ ಮೆರೆದಿದ್ದಾರೆ ಅಂತ. ಘನಘೋರ ಕೃತ್ಯ, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೃತ್ಯ ಅಂತಲೇ ಹೇಳ್ಬೋದು. ಯಾರಿಗೂ ಕೂಡ ಅವರ ಮನಸ್ಸಿನ ಸ್ಥಿತಿ ಜೊತೆಗೆ ಅವರ ಮಾನಸಿಕ ಅಸ್ವಸ್ಥತೆ, ಅವ್ರ ಕೋಪ, ಅವ್ರ ಆಕ್ರೋಶ ಯಾವ ಮಟ್ಟಿಗಿದೆ ಅಂತ ಹೇಳಿದ್ರೆ, ನಿಮಗೆ ಕೆಲವೊಂದು ಫೋಟೋಗಳನ್ನು ನಾನು ಇಲ್ಲಿ ತೋರಿಸ್ತಾ ಇಲ್ಲ. ಸದ್ಯಕ್ಕೆ ವೈರಲ್ ಆಗಿರೋ ಎರಡೆರಡು ಫೋಟೋಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ರೀತಿಯಾಗಿದೆ ಆತನಿಗೆ ಕೊಟ್ಟಿರ್ತಕ್ಕಂಥ ಚಿತ್ರಹಿಂಸೆ ಜೊತೆಗೆ ಮೆಗ್ಗರ್ ಮೆಷಿನಿಂದ ಆತನ ಬೆನ್ನನ್ನು ಸಂಪೂರ್ಣವಾಗಿ ಸುಟ್ಟಿರೋದು, ವಿಲ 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 ವಿಲವಂತ ಒದ್ದಾಡ್ತಾ ಇದ್ದಾನೆ ರೇಣುಕಾಸ್ವಾಮಿ. ಈ ಥರದ ಫೋಟೋಗಳನ್ನು ನೋಡಿದಾಗ ಅವ್ರ ಕುಟುಂಬದವರು ಇದನ್ನು ಹೇಗೆ ಸಹಿಸ್ಕೊಳ್ಬೇಕಪ್ಪ? ಅರಕ್ಷಣ ಎಂಥವರಿಗಾದರೂ ಹೃದಯಾಘಾತವಾಗ್ತಕ್ಕಂಥ ಸನ್ನಿವೇಶ ಇವು ದೃಶ್ಯಗಳು ನೋಡಿದಾಗ. ಕನಿಷ್ಠ ಪಕ್ಷ ಕುಟುಂಬದವರು ಈ ಫೋಟೋಗಳನ್ನು ನೋಡದೇ ಇರಲಿ ಅಂತ ನಾನು ಭಾವಿಸ್ತೀನಿ. ಕಿರ್ಚಾಡಿದ್ರು ಬಿಟ್ಟಿಲ್ಲ, ಬಿಕ್ಕಿ ಬಿಕ್ಕಿ ಹತ್ತು ಕಣ್ಣೀರು ಹಾಕಿದ್ರು ಬಿಟ್ಟಿಲ್ಲ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಆ ದರ್ಶನ್ ಹೊಡಿತಾ ಇದ್ದಂಥ ಒಂದೊಂದು ವೇಟಿಗೂ ರೇಣುಕಾಸ್ವಾಮಿ ನಲುಗಿ ಹೋಗಿಬಿಟ್ಟಿದ್ನಂತೆ, ಹದ್ರು ಹೋಗಿಬಿಟ್ಟಿದ್ನಂತೆ. ಆ ನೋವಿನಲ್ಲಿ ಕಿರ್ಚಾಟ ಮಾಡಬೇಕಾದ್ರೆ ಹೊಡಿ ಇನ್ನು ಅಂತ ಪವಿತ್ರ ಗೌಡ ಕೂಗ್ತಾ ಇದ್ಲಂತೆ. ಈ ಥರದ ಘಟನೆಗಳನ್ನು, ಈ ಥರದ ಸನ್ನಿವೇಶಗಳನ್ನು ಕೇಳ್ತಾ ಇದ್ದರೆ ಮೈ ಕೊತ ಕೊತ ಕುದೀತಾ ಇರುತ್ತೆ, ರೋಮುಗಳು ಹಾಗೆ ನೆಟ್ಟಗೆ ನಿಂತ್ಕೊಂಡ್ಬಿಡುತ್ತೆ. ಯಾಕೆಂದರೆ ಕನಿಷ್ಠ ಪಕ್ಷದ ಮಾನವೀಯತೆ ಇಲ್ವಲ್ಲ, ಅಮಾನವೀಯವಾಗಿ ವರ್ತಿಸಿದ್ದಾರಲ್ಲ ಇವರೆಲ್ಲರೂ ಕೂಡ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರೋರು, ಜೊತೆಗೆ ಭಾಳಷ್ಟು ಪಬ್ಲಿಕ್ ಐಕಾನ್ಸ್ಗಳು, ಎಲ್ರಿಗೂ ಗೊತ್ತಿರೋರೆ, ಪಬ್ಲಿಕ್ ಫಿಗರ್ಸ್ಗಳಾಗಿರೋರು, ಇಂಥವರು ಕೂಡ ಈಗ ಮಾಡಿಬಿಟ್ಟಿದ್ದಾರಲ್ಲ ಅಂತ. ದರ್ಶನ್ ಹೊಡಿಬೇಕಾದ್ರೆ ಈ ಅನುಕುಮಾರ್, ಜಗ್ಗ ರವಿ ಫುಲ್ ಗಾಬರಿಯಾಗಿ ಹೋಗ್ಬಿಟ್ಟಿದ್ರಂತೆ, ಎಲ್ಲಿ ಏನಾಗುತ್ತೋ ಏನೋ ಅಂತ. ಸದ್ಯ ಈ ಮೂವರ ಹೇಳಿಕೆಗಳನ್ನು ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸ್ಪಷ್ಟವಾಗಿ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಇವರ ಹೇಳಿಕೆಗಳನ್ನೇ ದಾಖಲಿಸಿರೋದು. ಯಾರಿಗೂ ಕೂಡ ಇಲ್ಲಿ ದರ್ಶನನ್ನು ಸೇವ್ ಮಾಡಬೇಕು ಅಥವಾ ಇನ್ನೊಬ್ಬನನ್ನು ಸೇವ್ ಮಾಡಬೇಕು ಅಲ್ಲ, ಪ್ರಕರಣದ ಕಂಪ್ಲೀಟ್ ಮಾಹಿತಿಯನ್ನು ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾನು 231 ಸಾಕ್ಷ್ಯಗಳು ಅಂದರೆ ಎಲ್ಲೂ ಕೂಡ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಳೆ ಟ್ರಯಲ್ಸ್ ನಡಿಬೇಕಾದ್ರೆ, ಹಿಯರಿಂಗ್ಸ್ ನಡಿಬೇಕಾದ್ರೆ 27 ಜನರನ್ನು ಪ್ರತ್ಯಕ್ಷ ಸಾಕ್ಷಿಗಳಾಗಿ 164 ಮತ್ತು 161ನಲ್ಲಿ CrPC section ಅಡಿಯಲ್ಲಿ ದಾಖಲೆಗಳನ್ನು ತೆಗೆದುಕೊಂಡಿರೋದ್ರಿಂದ, ಸ್ಟೇಟ್ಮೆಂಟ್ಸ್ಗಳನ್ನು ತೆಗೆದುಕೊಂಡಿರೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿ 50% ಜನ ಪಾರಾದರೂ ಕೂಡ 17 ಆರೋಪಿಗಳಲ್ಲಿ 27 ಪ್ರತ್ಯಕ್ಷ ಸಾಕ್ಷಿಗಳಿದ್ದಾಗ ಅದರಲ್ಲಿ 50 ಜನ ಸುಳ್ಳು ಹೇಳಿದ್ರು, ಕೋರ್ಟ್ನಲ್ಲಿ ಉಲ್ಟಾ ಹೊಡೆದ್ರು ಈ ಕೇಸ್ನಲ್ಲಿ ದರ್ಶನ್ ಲಾಕ್ ಆಗೋ ಸಾಧ್ಯತೆ, ಇಡೀ ಗ್ಯಾಂಗ್ ಲಾಕ್ ಆಗೋ ಸಾಧ್ಯತೆ ಯಾಕಿದೆ ಅಂದರೆ ಇದಕ್ಕೆ. ಸ್ನೇಹಿತರೆ ನೋಡಿ ಈ ಫೋಟೋಗಳನ್ನು. ಹಾಗಾಗಿಯೇ ದರ್ಶನ್ ಈ ರೀತಿಯಾಗಿ ಬೆಚ್ಚಿ ಬೀಳುವಂತೆ ಹೊಡೆದಿರೋದು, 39 ಕಡೆ ಗಾಯ ಆಗಿರೋದು. ಸ್ನೇಹಿತರೆ, ನೀವು ಈ ಫೋಟೋಗಳನ್ನು ನೋಡ್ತಾ ಇದ್ದಿರಲ್ಲ ಆತನ ದೇಹದ ಮೇಲೆ, ನಿಮಗೆ ಅವೆಲ್ಲವೂ ಕೂಡ ಕಾಣಸಿಗ್ತಾ ಇಲ್ಲ. ಸ್ನೇಹಿತರೆ, ಅಪರಾಧಿಗಳಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದಷ್ಟೇ ನನ್ನ ವಾದ.